ಮೂರು ವರ್ಷಗಳ ಹಿಂದೆ ವಿಶ್ವ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಜೆನೆಸಿಸ್ ಫರ್ಟಿಲಿಟಿ ಕ್ಲಿನಿಕ್ ಅನ್ನ ಆರಂಭಿಸುವಂತಹ ಮೂಲಕ ಸಂತಾನ ಭಾಗ್ಯವಿಲ್ಲದ ದಂಪತಿಗಳ ಕನಸನ್ನ ನನಸಾಗಿಸಲು ಒಂದು ಹೊಸ ಹೆಜ್ಜೆಯನ್ನ ಮುಂದಿಟ್ಟ ಕೇಂದ್ರದಿಂದ ಇದೀಗ ಕೇವಲ ಮೂರು ವರ್ಷಗಳ ಅವಧಿಯಲ್ಲಿ ನಲವತ್ತ ಮೂರು ದಂಪತಿಗಳಿಗೆ ಸಂತಾನ ಭಾಗ್ಯ ದೊರಕುವ ಮೂಲಕ ಅಭೂತಪೂರ್ವ ಯಶಸ್ಸು ದಾಖಲಿಸಿದೆ ಎಂದು ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಗಳ ನಿರ್ದೇಶಕ ವಂದನೀಯ ರಿಚರ್ಡ್ ಅಲೋಶಿಯಸ್ ಕುವೆಲ್ಲೊ ಹೇಳಿದರು.
Genesis Fertility Clinic was flagged off on eighth March twenty twenty-two on the occasion of International Women's Day by the director of the institution under the leadership of Reverend Father Roshan Crasta, former administrator of Homeopathy Medical College and Hospital, whose vision and dedication laid the foundation of Genesis Fertility Clinic, aiming to assist couples to achieve their dream of parenthood. The clinic is committed to provide the best possible fertility treatments, and today we are completing three years of existence and celebrating the success stories with our beneficiaries who have conceived with our care and treatment.
ದೇರಳಕಟ್ಟೆಯ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಶುಕ್ರವಾರ ಫಲಾನುಭವಿಗಳ ಜೊತೆಗೆ ನಡೆದ ಸಂವಾದದಲ್ಲಿ ಮಾತನಾಡಿದ ಅವರು, ಸಂಸ್ಥೆಯ ಹಿಂದಿನ ಆಡಳಿತಾಧಿಕಾರಿ ವಂದನೀಯ ಫಾದರ್ ರೋಷನ್ ಕ್ರಸ್ತಾರವರ ನೇತೃತ್ವದಲ್ಲಿ ಆರಂಭಿಸಲಾದಂತಹ ಕೇಂದ್ರದಲ್ಲಿ ಅತ್ಯುತ್ತಮ ಹಾಗೂ ಪರಿಣಾಮಕಾರಿ ಚಿಕಿತ್ಸೆಯನ್ನ ನೀಡ್ತಾ ಇದ್ದು, ಈ ಫರ್ಟಿಲಿಟಿ ಕ್ಲಿನಿಕ್ ಮೂರು ವರ್ಷಗಳನ್ನ ಪೂರ್ಣಗೊಳಿಸ್ತಾ ಇದ್ದು, ಅಧಿಕೃತ ಅಂಕಿಅಂಶದಲ್ಲಿ ನಲವತ್ತ ಮೂರು ದಂಪತಿಗಳಿಗೆ ಸಂತಾನ ಲಭಿಸಿರುವುದು ನಿಜಕ್ಕೂ ಅತ್ಯುತ್ತಮ ಫಲಿತಾಂಶ ಎಂದು ಹೇಳಿದರು.
The objectives of Fertility Clinic: to provide comprehensive fertility care, to impart holistic health care by timely diagnosis, investigations, along with lifestyle modification, advice and counseling. Second, raising awareness and education to educate the community to realize their dream of parenthood through homeopathic treatment by competent and well-experienced medical fraternity. Every couple walking into Genesis Fertility Clinic gets highly personalized homeopathic treatment under the supervision of our qualified doctors. That, uh, fertility clinic has been very, very successful, and, uh, forty-three people have, through their advice and medicine, have conceived, and there are a few witnesses to, uh, uh, there are a few witnesses today who have come over here.
ವಂದನೀಯ ಫಾದರ್ ರೋಷನ್ ಕ್ರಸ್ತಾ ಮಾತನಾಡಿ, ಹೋಮಿಯೋಪತಿ ಚಿಕಿತ್ಸಾ ವಿಧಾನದಲ್ಲಿಯೂ ಈ ರೀತಿಯಲ್ಲಿ ಫಲಿತಾಂಶ ಬಂದಿರೋದು ನಿಜಕ್ಕೂ ಶ್ಲಾಘನೀಯ ಹಾಗೂ ವ್ಯಾಪಕ ಪ್ರಚಾರ ಪಡೆಯಬೇಕು. ಹಾಗೆಯೇ ಫಲಾನುಭವಿಗಳಿಗೆ ತಮ್ಮ ಬದುಕಿನಲ್ಲಿ ಹೋಮಿಯೋಪತಿಯಿಂದಾದ ಉಪಯೋಗ ಇತರರಿಗೂ ಹಂಚಿಕೊಳ್ಳುವ ಮೂಲಕ ಅವರ ಬಾಳಿಗೂ ಬೆಳಕಾಗಲಿ ಎಂದರು.
ಪ್ರತಿಯೊಂದು ಚಿಕಿತ್ಸಾ ಪದ್ಧತಿ ಅದೇ ಅವರದೇ ರೀತಿಯಲ್ಲಿ ಚಿಕಿತ್ಸೆಯನ್ನು ನೀಡ್ತಾ ಬರ್ತದೆ ಮತ್ತು ಸಾವಿರಾರು ಮಂದಿಗೆ ಅದರಿಂದ ಆ ಪ- ಉಪಯೋಗ ಬೀಳ್ತದೆ. ಆದರೆ ಹೋಮಿಯೋಪತಿಯಿಂದ ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college ಮತ್ತು ಆಸ್ಪತ್ರೆಯಲ್ಲಿ ಹಲವಾರು ಮಂದಿ, ಸಾವಿರಾರು ಮಂದಿ ಚಿಕಿತ್ಸೆಯನ್ನು ತಗೊಳ್ತಾರೆ ಮತ್ತು ಅದರ ಬೆನಿಫಿಟ್ ಸಿಕ್ಕಿದ್ದು ಹಂಚಿಕೊಳ್ಳುವುದಿಲ್ಲ. ಅದು ಈ ರೀತಿಯ ಕಾರ್ಯಕ್ರಮಗಳಿಂದ ಜನರಿಗೆ ಹೋಗಬೇಕು, ಕುಟುಂಬಗಳಿಗೆ ಹೋಗಬೇಕು ಮತ್ತು ಕಡಿಮೆ ಖರ್ಚಿನಲ್ಲಿ ಕಡಿಮೆ ಖರ್ಚಿನಲ್ಲಿ ಆ ಪರಿಣಾಮಕಾರಿ ಚಿಕಿತ್ಸೆ ಹೋಮಿಯೋಪತಿಯಲ್ಲಿ ಇದೆ ಎಂದು ಎಲ್ಲರಿಗೆ ತಲುಪಬೇಕು. ಇದು ಪಬ್ಲಿಸಿಟಿ ಅಲ್ಲ, ಇದು ಪಬ್ಲಿಸಿಟಿ ಅಲ್ಲ. ಒಳ್ಳೆಯ ಕಾರ್ಯಕ್ರಮವನ್ನು ನೀಡಿದರೆ ಅದು ಜನರಿಗೆ ಗೊತ್ತಾಗಬೇಕು. ಅದರ ಹಿಂದೆ ನಮ್ಮ ಒಳ್ಳೆಯತನ ಉಂಟು ಅಷ್ಟೇ. ಅದರ ಹಿಂದೆ ನಮ್ಮ ಪರಿಶ್ರಮ ಉಂಟು ಮತ್ತು ಅದರ ಹಿಂದೆ ಡಾಕ್ಟರ್ಸ್ಗಳು ಪಡುವಂಥ ಶ್ರಮ ಮತ್ತು ನೀವು ನಿಮ್ಮ ಆಸೆ ಆಕಾಂಕ್ಷೆಗಳು ಅದರಲ್ಲಿ ಉಂಟು. ಅದು ಎಲ್ಲರಿಗೂ ತಿಳಿಬೇಕು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಿಮ್ಮ ನಿಮ್ಮ ಕುಟುಂಬಗಳಿಗೆ, ನಿಮ್ಮ ಮನಸ್ಸಿಗೆ ತುಂಬ ಸಂತೋಷ ಉಂಟು. ಆ ಸಂತೋಷಕ್ಕೆ ಕಾರಣವಾದ ಎಲ್ಲರನ್ನೂ ನೀವು ಅಪ್ರಿಷಿಯೇಟ್ ಮಾಡಬೇಕು ಮತ್ತು ನಿಮ್ಮಿಂದ ಆದ, ನಿಮಗೋಸ್ಕರ ಆದ ಈ ಒಳ್ಳೆಯತನ ಇತರರಿಗೆ ಹಂಚಿಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಅವರ ಬಾಳಲ್ಲಿ ಕೂಡ ಸಂತೋಷ ಆಗಲಿಕ್ಕೆ ನೀವು ಕಾರಣವಾಗಬೇಕು. ಅದು ಆ, ನಾವು ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದು. ಅದಕ್ಕೋಸ್ಕರ ನಿಮಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. Appreciate all all of you and ನಿಮ್ಮ ಸಂತೋಷದಲ್ಲಿ ನಾವು ಕೂಡ ಇದ್ದೇವೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ.
ಫಾದರ್ ಮುಲ್ಲರ್ ಹೋಮಿಯೋಪತಿ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಉಪ ಆಡಳಿತಾಧಿಕಾರಿ ವಂದನೀಯ ಅಶ್ವಿನ್ ಕ್ರಸ್ತ, ಹೋಮಿಯೋಪತಿ ಸಂಸ್ಥೆಯ ಆಡಳಿತಾಧಿಕಾರಿ ರೋಷನ್ ಕ್ರಾಸ್ತ, ಡಾಕ್ಟರ್ ನೆಲ್ಸನ್ ಧೀರಜ್ ಪಾಯಿಸ್, ಫಾದರ್ ಮುಲ್ಲರ್ ಹೋಮಿಯೋಪತಿ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಇ ಎಸ್ ಜೆ ಪ್ರಭುಕಿರಣ್, ಜೆನೆಸಿಸ್ ಫರ್ಟಿಲಿಟಿ ಕ್ಲಿನಿಕ್ನ ಸಂಯೋಜಕರಾದ ಡಾಕ್ಟರ್ ವಿಲ್ಮಾ ಮೀರಾ ಡಿಸೋಜ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಗಿರೀಶ್ ನಾವಡ, ಡಾಕ್ಟರ್ ದೀಪಾ ಪಾಯಿಸ್, ಎಫ್ಎಂ ಒಪಿಎಸ್ನ ಪ್ರಾಂಶುಪಾಲ ಡಾಕ್ಟರ್ ಸತೀಶ್, ಮಾಧ್ಯಮ ಸಮಿತಿ ಸಂಯೋಜಕರಾದ ಡಾಕ್ಟರ್ ಶರ್ಲಿನ್ ಎ ಪೌಲ್, ವೈದ್ಯರಾದ ಡಾಕ್ಟರ್ ಜೆನಿಟಾ ಫೆರ್ನಾಂಡಿಸ್, ಡಾಕ್ಟರ್ ಸಾವಿಯೋನಾ ಫೆರ್ನಾಂಡಿಸ್, ಡಾಕ್ಟರ್ ಅನಿತಾ ಲೋಬೋ ಹಾಗೂ ಫಲಾನುಭವಿ ದಂಪತಿಗಳು ಈ ಸಂದರ್ಭ ಉಪಸ್ಥಿತರಿದ್ದರು.